ಒಂದು ಹೇಳಕ್ಕೆ ಬಯಸ್ತೀನಿ, ಯಾರೋ ನಮ್ಮ ಶಾಸಕರಿಗೆ, ನಮ್ಮ ಜನಪ್ರಿಯ ಶಾಸಕರಿಗೆ ಮಿಸ್ಯೂಸ್ ಮಾಡ್ತಾಯಿದ್ದಾರೆ. ಪಂಚಾಯಿತಿ ಇದು ಪಂಚಾಯಿತಿ ವರ್ಗ ಒಂದರಲ್ಲಿ ನಾವು ಕಾಮಗಾರಿ ಮಾಡ್ತಾಯಿದ್ದೀವಿ. ಬೇರೆಯವರೆಲ್ಲ ಫೋನ್ ಮಾಡಿ ಅವ್ರಿಗೆ ಇಲ್ಲ ಯಾವುದೋ ಇದರಲ್ಲಿ ಮಾಡ್ತಾಯಿದ್ದಾರೆ, ನಿಮ್ಮನ್ನು ಕರೆದಿಲ್ಲ ಅಂತ. ಇಲ್ಲಿ ಶಾಸಕರನ್ನ ಬಿಟ್ಟು ಪೂಜೆ ಮಾಡಿ ಕಾರ್ಯಕ್ರಮ ಮಾಡೋಂಥ ನಮ್ಗೆ ಆತುರತೆ ಏನೂ ಇಲ್ಲ. ಇದೆಲ್ಲ ಕೆಲಸಗಳು ಚಾಲನೆ ಕೊಟ್ಟು ಎಲ್ಲ ಶ ಶ ಇದು ಕಾ ಇದನ್ನು ಇನಾಗ್ರೇಷನ್ಗೆ ನಮ್ಮ ಶಾಸಕರೇ ಬಂದು ಇನಾಗ್ರೇಷನ್ ಮಾಡ್ತಾರೆ. ನಾನು ಏನೇನು ಚಾಲನೆ ಕೊಟ್ಟಿದ್ದೀನಿ, ಈ ಬಸ್ ಸ್ಟ್ಯಾಂಡ್ ಇರ್ಬೋದು, ಆಮೇಲೆ ಗೌರನಹಳ್ಳಿನಲ್ಲಿ ಪಾರ್ಕ್ ಇರ್ಬೋದು, ಈ ಚರಂಡಿಗಳು, ಐಮಾಸ್ ಲೈಟ್ಗಳು ಎಲ್ಲ ಅವರು ಇದರಿಂದನೇ ಆಗ್ತಾ ಇರೋದು. ಅವ್ರ ಸಹಕಾರ ಇಲ್ಲದೆ ಶಾಸಕರ ನಮ್ಮ ಬೆನ್ನೆಲುಬಾಗಿ ಇಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ. ದಯವಿಟ್ಟು ಶಾಸಕರನ್ನ ಮಿಸ್ಗೈಡ್ ಮಾಡೋಂಥ ಕೆಲಸ ಬೇರೆ ಯಾರೋ ಮೂರನೇ ವ್ಯಕ್ತಿ ಯಾರೋ ಈ ಕೆಲಸ ಮಾಡದೆ ನಮ್ಮ ಬೆನ್ನಿಗೆ ಚೂರಿ ಹಾಕಬೇಕು ಅಂತ ಇದ್ಕೊಂಡಿದ್ರು, ಅವ್ರು ಯಾರ ಮುಖಾಂತರನೋ ನಮ್ಮ ಜನಪ್ರಿಯ ಶಾಸಕರಿಗೆ ತಪ್ಪು ಮಾಹಿತಿ ಕೊಟ್ಟು ನಮ್ಮ ಮೇಲೆ ಅಪಪ್ರಚಾರ ಮಾಡೋಂಥ ಕೆಲಸ ಮಾಡ್ತಾಯಿದ್ದಾರೆ. ದಯವಿಟ್ಟು ಇವತ್ತಂದೇ ನಿಲ್ಲಿಸಬೇಕು. ನಾವು ಶಾಸಕರ ಶಾಸಕರ ಇದರಲ್ಲಿ ನಾವು ಬೆಳೀತಾ ಇರೋದು. ಶಾಸಕರನ್ನ ಬಿಟ್ಟು ನಾವೇನು ಮಾಡ ಮಾಡಲ್ಲ. ಪ್ರತಿಯೊಂದು ಶಾಸಕರನ್ನ ಗೈಡ್ಲೈನ್ಸ್ ತಗೊಂಡು ಜನಪ್ರಿಯ ಶಾಸಕರು ಏನು ಹೇಳ್ತಾರೋ ಆ ಗೈಡ್ಲೈನ್ಸ್ ಪ್ರಕಾರನೇ ನಾವು ಕೆಲಸ ಮಾಡ್ತಾಯಿದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳ ಉದ್ಘಾಟನೆ ನಮ್ಮ ಜನಪ್ರಿಯ ಶಾಸಕರ ಕೈಯಲ್ಲೇ ಮಾಡಿಸ್ತೀವಿ. ಅವರೀಗ ಮುಂದಿನ ದಿನಗಳಲ್ಲಿ ಮಂತ್ರಿಗಳಾಗ್ತಾರೆ, ಇನ್ನೂ ಸಾಕಷ್ಟು ನಮ್ಮ ಪಂಚಾಯತಿಗೆ ಅಭಿವೃದ್ಧಿ ಕೆಲಸಗಳು ಮಾಡೋದಕ್ಕೆ ನಮ್ಗೆ ಸಹಕಾರ ಕೊಡ್ತಾರೆ. ನಾನು ಇದು ಎಲ್ರಿಗೂ ಎಲ್ಲರ ಪರವಾಗಿ ನಮ್ಮ ಶಾಸಕರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮಾತೆ. ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷನಾಗಿ ಏನೀಗ ವರ್ಗ ಒಂದರ ಅನುದಾನದಡಿಯಲ್ಲಿ ಎಲ್ಲ ಗ್ರಾಮಗಳಲ್ಲೂ ಕೆಲಸಗಳು ಪ್ರಾರಂಭ ಆಗಿದೆ. ನನ್ನ ಅಧಿಕಾರ ವಹಿಸ್ಕೊಂಡು ಮೊದಲನೇ ದಿನವೇ ಎಲ್ರಿಗೂ ನಾನು ಒಂದು ಆಶ್ವಾಸನೆ ಕೊಟ್ಟಿದ್ದೆ, ನನ್ನ ಎಲ್ಲ ಸದಸ್ಯರುಗಳಿಗೂ. ನಾನು ಈ ವರ್ಷದಲ್ಲಿ ತಗೊಳ್ಳೋಂಥ ಎಲ್ಲ ಟ್ಯಾಕ್ಸ್ನು ನನ್ನ ಎಲ್ಲ ಗ್ರಾಮಗಳ ಅಭಿವೃದ್ಧಿಗೆ ಬಳಸ್ತೀನಿ ಅಂತೇಳಿ ಅವ್ರಿಗೆ ಏನು ಮಾತು ಕೊಟ್ಟಿದ್ದೆ ಅದ್ರ ಪ್ರಕಾರ ಎಲ್ಲ ಸದಸ್ಯರಿಗೂ ಯಾರಿಗೂ ತಾರತಮ್ಯ ಮಾಡದೆ ಏನು ಇಪ್ಪತ್ತೈದು ಜನ ಸದಸ್ಯರಿದ್ದಾರೆ, ಅವರು ನನ್ನೊಟ್ಟಿಗೆ ಇರೋಂಥ ಹತ್ತೊಂಬತ್ತು ಜನ ಸದಸ್ಯರು ಒಟ್ಟಿಗೆ ಅವ್ರಿಗೂ ಸಹ ತಾರತಮ್ಯ ಮಾಡದೆ ಎಲ್ರಿಗೂ ಈಕ್ವಲ್ ಆಗಿ ನಾನು ಒಂದು ಕಾಮಗಾರಿಗಳನ್ನ ಹಂಚಿಕೆ ಮಾಡಿ ಎಲ್ಲ ಊರುಗಳಲ್ಲೂ ಪೂಜೆ ಮಾಡ್ತಾಯಿದ್ದೀವಿ. ಇವತ್ತು ಆದೂರು ಗ್ರಾಮದಲ್ಲಿ ಒಂದು ರಾಜಕಾಲುವೆ ಸುಮಾರು ದಿನಗಳಿಂದ ಊರಿನ ಮೇಲೆ ಮಳೆ ಬಂದರೆ ಅಂತೂ ಒಂದು ದೊಡ್ಡ ಗಾತ್ರದ ನೀರು ಊರ ಮೇಲೇ ಹರಿತಾಯಿತ್ತು. ಅದನ್ನು ನನಗೆ ಕರೆಸಿ ಲೋಕೇಶ್ ಅಣ್ಣವರು ಮತ್ತು ಮುನ್ರಾಜ್ ಅವರು, ಮಾ ಮಾದೇವಣ್ಣವರು ಮತ್ತು ಶಿವಣ್ಣವರು, ರೇ ಇವರು ನಮ್ಮ ವೀರಭದ್ರಣ್ಣವರು ಎಲ್ಲರೂ ಕರೆದು ಇದೊಂದು ಮಾಡಿಕೊಡ್ಲೇಬೇಕು ಅಂತ ಕೇಳ್ಕೊಂಡಿದ್ರು. ಮತ್ತು ಅದು ಹಳೆ ಗ್ರಾಮ ಠಾಣ, ಆ ಗ್ರಾಮ ಠಾಣದಲ್ಲಿ ಸಾಕಷ್ಟು ಎಲ್ಲ ಜಂಗಲ್ ಬೆಳ್ಕೊಂಡು ಅದು ಇದಾಗಿತ್ತು. ಅದನ್ನೆಲ್ಲ ತೆರವುಗೊಳಿಸಿ ಈಗ ರಾಜಕಾಲುವೆಗೆ ಪೂಜೆ ಮಾಡಿಸಿದ್ದೀವಿ. ಮತ್ತು ಇಲ್ಲೊಂದು ಮುಖ್ಯ ಗ್ರಾಮದ ಸಂಪರ್ಕ ಕಾಲುವೆ, ಇದು ತುಂಬ ಹದಗೆಟ್ಟೋಗಿ ಈಗ ಈಗಾಗಲೇ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಸುಮಾರು ಜನ ಇದ್ರ ಮೇಲೆ ಕೆಳಗಡೆ ಬಿದ್ದು ತೊಂದರೆ ಆಗಿತ್ತು. ಅದನ್ನು ವಿಡಿಯೋ ಮಾಡಿ ಹಾಕ್ತಾನೆ ಇದ್ದರು. ಹಾಗಾಗಿ ಮುನ್ರಾಜು ಅವರು ಇದನ್ನು ಮಾಡಿಸ್ಲೇಬೇಕು ಅಂತಂದರು. ಸರಿ, ಈಗ ಪರಿಶೀ ಪರಿಶೀಲನೆ ಮಾಡಿದ್ವಿ. ಪರಿಶೀಲನೆ ಮಾಡಿ ಇದನ್ನು ಮಾಡಲೇಬೇಕು, ಇದು ಆರ್ ಸಿ ಸಿ ಚರಂಡಿ ಮಾಡಬೇಕು ಅಂತೇಳಿ ಇದನ್ನು ಇವತ್ತು ಇದು ಮಾಡಿ ಚಾಲನೆ ಮಾಡಿ ಪೂಜೆ ಮಾಡಿದ್ದೀವಿ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ಎಲ್ಲ ಗ್ರಾಮಗಳಿಗೂ ಸಿ ಸಿ ಕ್ಯಾಮ್ರಾ ಅಳವಡಿಕೆ ಮಾಡೋದಕ್ಕೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮತ್ತು ಎಲ್ರಿಗೂ ಪ್ರತಿಯೊಬ್ಬರಿಗೂ ಈ ಖಾತೆ ಮಾಡಿಕೊಡ್ಬೇಕು ಅಂತ ಈಗಾಗಲೇ ಚಾಲನೆ ಕೊಟ್ಟಿದ್ದೀವಿ, ನಡೀತಾ ಇದೆ. ಸ್ವಲ್ಪ ಎಲ್ಲ ಈ ತಾಂತ್ರಿಕ ದೋಷದಿಂದ ಸ್ಥಗಿತ ಆಗಿದೆ, ಅದನ್ನು ಸಂಪೂರ್ಣ ಮುಗಿಸ್ತೀವಿ. ಆಮೇಲೆ ಮುಖ್ಯವಾಗಿ ಒಂದು ಹೇಳಕ್ಕೆ ಬಯಸ್ತೀನಿ, ಯಾರೋ ನಮ್ಮ ಶಾಸಕರಿಗೆ, ನಮ್ಮ ಜನಪ್ರಿಯ ಶಾಸಕರಿಗೆ ಮಿಸ್ಯೂಸ್ ಮಾಡ್ತಾಯಿದ್ದಾರೆ. ಪಂಚಾಯಿತಿ ಇದು ಪಂಚಾಯಿತಿ ವರ್ಗ ಒಂದರಲ್ಲಿ ನಾವು ಕಾಮಗಾರಿ ಮಾಡ್ತಾಯಿದ್ದೀವಿ. ಬೇರೆಯವರೆಲ್ಲ ಫೋನ್ ಮಾಡಿ ಅವ್ರಿಗೆ ಇಲ್ಲ ಯಾವುದೋ ಇದರಲ್ಲಿ ಮಾಡ್ತಾಯಿದ್ದಾರೆ, ನಿಮ್ಮನ್ನು ಕರೆದಿಲ್ಲ ಅಂತ. ಇಲ್ಲಿ ಶಾಸಕರನ್ನ ಬಿಟ್ಟು ಪೂಜೆ ಮಾಡಿ ಕಾರ್ಯಕ್ರಮ ಮಾಡೋಂಥ ನಮ್ಗೆ ಆತುರತೆ ಏನೂ ಇಲ್ಲ. ಇದೆಲ್ಲ ಕೆಲಸಗಳು ಚಾಲನೆ ಕೊಟ್ಟು ಎಲ್ಲ ಶಾ ಶ ಇದು ಕಾ ಇದನ್ನು ಇನಾಗ್ರೇಷನ್ಗೆ ನಮ್ಮ ಶಾಸಕರೇ ಬಂದು ಇನಾಗ್ರೇಷನ್ ಮಾಡ್ತಾರೆ. ನಾನು ಏನೇನು ಚಾಲನೆ ಕೊಟ್ಟಿದ್ದೀನಿ, ಈ ಬಸ್ ಸ್ಟ್ಯಾಂಡ್ ಇರ್ಬೋದು, ಆಮೇಲೆ ಗೌರನಹಳ್ಳಿನಲ್ಲಿ ಪಾರ್ಕ್ ಇರ್ಬೋದು, ಈ ಚರಂಡಿಗಳು, ಐಮಾಸ್ ಲೈಟ್ಗಳು ಎಲ್ಲ ಅವರು ಇದರಿಂದನೇ ಆಗ್ತಾ ಇರೋದು. ಅವ್ರ ಸಹಕಾರ ಇಲ್ಲದೆ ಶಾಸಕರ ನಮ್ಮ ಬೆನ್ನೆಲುಬಾಗಿ ಇಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ. ದಯವಿಟ್ಟು ಶಾಸಕರನ್ನ ಮಿಸ್ಗೈಡ್ ಮಾಡೋಂಥ ಕೆಲಸ ಬೇರೆ ಯಾರೋ ಮೂರನೇ ವ್ಯಕ್ತಿ ಯಾರೋ ಈ ಕೆಲಸ ಮಾಡದೆ ನಮ್ಮ ಬೆನ್ನಿಗೆ ಚೂರಿ ಹಾಕಬೇಕು ಅಂತ ಇದ್ಕೊಂಡಿದ್ರು, ಅವ್ರು ಯಾರ ಮುಖಾಂತರನೋ ನಮ್ಮ ಜನಪ್ರಿಯ ಶಾಸಕರಿಗೆ ತಪ್ಪು ಮಾಹಿತಿ ಕೊಟ್ಟು ನಮ್ಮ ಮೇಲೆ ಅಪಪ್ರಚಾರ ಮಾಡೋಂಥ ಕೆಲಸ ಮಾಡ್ತಾಯಿದ್ದಾರೆ. ದಯವಿಟ್ಟು ಇವತ್ತೊಂದಿನ ನಿಲ್ಲಿಸಬೇಕು. ನಾವು ಶಾಸಕರ ಶಾಸಕರ ಇದರಲ್ಲಿ ನಾವು ಬೆಳೀತಾ ಇರೋದು. ಶಾಸಕರನ್ನ ಬಿಟ್ಟು ನಾವೇನು ಮಾಡ ಮಾಡಲ್ಲ. ಪ್ರತಿಯೊಂದು ಶಾಸಕರನ್ನ ಗೈಡ್ಲೈನ್ಸ್ ತಗೊಂಡು ಜನಪ್ರಿಯ ಶಾಸಕರು ಏನು ಹೇಳ್ತಾರೋ ಆ ಗೈಡ್ಲೈನ್ಸ್ ಪ್ರಕಾರನೇ ನಾವು ಕೆಲಸ ಮಾಡ್ತಾಯಿದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳ ಉದ್ಘಾಟನೆ ನಮ್ಮ ಜನಪ್ರಿಯ ಶಾಸಕರ ಕೈಯಲ್ಲೇ ಮಾಡಿಸ್ತೀವಿ. ಅವರೀಗ ಮುಂದಿನ ದಿನಗಳಲ್ಲಿ ಮಂತ್ರಿಗಳಾಗ್ತಾರೆ, ಇನ್ನೂ ಸಾಕಷ್ಟು ನಮ್ಮ ಪಂಚಾಯತಿಗೆ ಅಭಿವೃದ್ಧಿ ಕೆಲಸಗಳು ಮಾಡೋದಕ್ಕೆ ನಮ್ಗೆ ಸಹಕಾರ ಕೊಡ್ತಾರೆ. ನಾನು ಇದು ಎಲ್ರಿಗೂ ಎಲ್ಲರ ಪರವಾಗಿ ನಮ್ಮ ಶಾಸಕರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.